ಸಮುದ್ರದಲ್ಲಿ ಮೀನುಗಾರಿಕೆ ಮಾಡಲು ಗಂಡೆದೆ ಬೇಕು. ಸಮುದ್ರದ ಅಬ್ಬರದ ಅಲೆಗಳಿಗೆ ಎದುರಾಗಿ ಮೀನುಗಾರಿಕೆ ನಡೆಸುವುದು ಒಂದು ದೊಡ್ಡ ಸವಾಲೇ ಸರಿ. ಇಂತಹ ಸವಾಲಿನ ಕೆಲಸಕ್ಕೆ ಮಂಗಳೂರಿನ ಹುಡುಗಿಯೊಬ್ಬಳು ಸಾಥ್ ನೀಡುತ್ತಿದ್ದಾಳೆ. ಸ್ನಾತಕೋತ್ತರ ಪದವೀಧರೆಯಾದರೂ ಯಾವುದೇ ಹಮ್ಮು ಬಿಮ್ಮಿಲ್ಲದೆ ತಂದೆಯ ಜೊತೆ ಸಮುದ್ರದಲ್ಲಿ ಮೀನುಗಾರಿಕೆಗೆ ತೆರಳುತ್ತಿದ್ದು, ಮೀನುಗಾರಿಕೆಗೆ ತೆರಳುವ ಮೊದಲ ಮಹಿಳೆಯಾಗಿದ್ದಾಳೆ. ಮಹಿಳೆಯರು ಯಾವುದೇ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸುತ್ತಾರೆ ಎನ್ನುವುದಕ್ಕೆ ಉದಾಹರಣೆ ಈ ಯುವತಿ. ಸ್ನಾತಕೋತ್ತರ ಪದವೀಧರೆ ಪ್ರಾಪ್ತಿ ಮೆಂಡನ್ ಸಮುದ್ರದಲ್ಲಿ ಮೀನುಗಾರಿಕೆಗೆ ತೆರಳುವ ಮೂಲಕ ಎಲ್ಲರ ಹುಬ್ಬೇರಿಸುವಂತೆ ಮಾಡಿದ್ದಾಳೆ. ಮಂಗಳೂರಿನ ಮತ್ಸ್ಯೋದ್ಯಮಿ ಕ್ಯಾಪ್ಟನ್ ಜಯಪ್ರಕಾಶ್ ಮೆಂಡನ್ ಹಾಗೂ ಕಲಾವತಿ ದಂಪತಿಯ ಪುತ್ರಿಯಾಗಿರುವ ಪ್ರಾಪ್ತಿ ಮಂಗಳೂರು ಫಿಶರೀಸ್ ಕಾಲೇಜಿನಲ್ಲಿ ಫಿಶರೀಸ್ ಪದವಿ ಪಡೆದಿದ್ದಾರೆ. ಸದ್ಯ ಫಿಶರೀಸ್ ಕಾಲೇಜಿನಲ್ಲಿ ಸ್ನಾತಕೋತ್ತರ ಪದವಿ ಫೈನಲ್ ಸೆಮಿಸ್ಟರ್ನಲ್ಲಿ ಓದುತ್ತಿದ್ದಾರೆ. ಸಮುದ್ರದ ಅಲೆ ಎದುರಿಸಿ ಮುನ್ನುಗ್ಗುವ ಸಾಹಸ ಬೆಳೆಸಿಕೊಂಡಿರುವ ಪ್ರಾಪ್ತಿ ಮುಂಜಾನೆ ನಾಲ್ಕು ಗಂಟೆಗೆ ತಂದೆಯೊಂದಿಗೆ ದೋಣಿ ಏರಿ ಮೀನುಗಾರಿಕೆ ನಡೆಸುತ್ತಾರೆ. ಈಕೆ ಆಳ ಸಮುದ್ರಕ್ಕೆ ಮೀನುಗಾರಿಕೆಗೆ ತೆರಳುವ ಮೊದಲ ಯುವತಿಯಾಗಿದ್ದು, ಮಳೆಗಾಲದ ಅಪಾಯಕಾರಿ ಮೀನುಗಾರಿಕೆಯಲ್ಲೂ ಬೆಂಗ್ರೆಯ ಮೊಗವೀರ ಸಮಾಜದ ಯುವತಿ ಪ್ರಾಪ್ತಿ ಸೈ ಎನಿಸಿಕೊಂಡಿದ್ದಾರೆ. ಮೀನುಗಾರಿಕೆ ಕಾಲೇಜಿನಲ್ಲಿ ಪ್ರಾಧ್ಯಾಪಕರು ಆಗಿರುವ ತನ್ನ ತಂದೆ ಕ್ಯಾಪ್ಟನ್ ಜಯಪ್ರಕಾಶ್ ಮೆಂಡನ್ ಪ್ರೋತ್ಸಾಹದಿಂದ ಪ್ರಾಪ್ತಿ ಹದಿನಾಲ್ಕನೇ ವಯಸ್ಸಿಗೆ ಮೀನುಗಾರಿಕೆಗೆ ತೆರಳುತ್ತಾ ಬಂದಿದ್ದಾರೆ. ತಂದೆಯ ಮಾಲೀಕತ್ವದ ಜೈ ವಿಕ್ರಾಂತ್ ಬೆಂಗ್ರೆ ರಾಣಿ ಬಲೆ ತಂಡದ ಜೊತೆಗೆ ಪ್ರಾಪ್ತಿ ಮೀನುಗಾರಿಕೆಗೆ ತೆರಳುತ್ತಿದ್ದಾರೆ.
ಏನು ಗೊತ್ತುಂಟಾ, ನಾನು ಸಣ್ಣದಿಂದ ಫಿಶಿಂಗ್ ಹೋಗ್ತಿದ್ದೆ. At the age of twelve, seven ಸ್ಟ್ಯಾಂಡರ್ಡಿಂದ ಹೋಗ್ತಿದ್ದೆ ನಾನು. ನನಗೆ ಮಾವನಿಗಿಲ್ಲಿ ಶಶಿ ಮೆಂಡನ್ ಅಂತ, ಬಾಲು ಶಶಿ ಅಂತ ಹೇಳ್ತಾರೆ, ಅವರ ಬೋಟ್ನ ಸಣ್ಣದು ಮೂವತ್ತೆರಡು ಫೂಟ್ ರಸ್ಟನ್ ಇಂಜಿನ್, ಅದನ್ನು ನೈನ್ಟೀನ್ ಸೆವೆಂಟಿನೂ ಹೋಗ್ತಾರೆ. ಅಪ್ ಟು ಸೆವೆಂಟಿ ಸಿಕ್ಸ್ ನಾನು ಯಾವಾಗಲೂ ನನ್ನ ಈ ಏಪ್ರಿಲ್ ಮೇದು ವೆಕೇಷನ್ ಮತ್ತು ದಸರಾ ವೆಕೇಷನ್, ಆಗ ವರ್ಷದಲ್ಲಿ ಮೂರು ತಿಂಗಳನ್ನು ಹೋಗ್ತೇವೆ. ಸಣ್ಣದಿಂದ ನನಗೆ ಭಾರಿ ಇಂಟ್ರೆಸ್ಟ್ ಅದೇ ಸಮುದ್ರಕ್ಕೆ ಹೋಗೋದಂತೇಳಿ. ಹಾಗೆ ಸಹ ನನಗೆ ಆಗ ಸಹ ಸೀ ಸಿಕ್ನೆಸ್ ಇಲ್ಲ. ಆಗಾಗುವ ನನಗೇನಾಯಿತು, ಎಸ್ ಎಲ್ ಸಿ ಪಾಸ್ ಆದಲ್ಲಿ ಒಂದು ಫಿಶರೀಸ್ಗೆ ಹೋಗಬೇಕಂತ ಹಾಗೆ ನಾನು ಕೊಚ್ಚಿನ್ಗೆ ಹೋದೆ, ಸಿಫ್ನೆಟ್ ಅಂತೇಳಿ, Central Fisheries Nautical Engineering Training, ಅಲ್ಲಿ ಹೋದೆ. ಅಲ್ಲಿ ಹೋದೆ ನಾನು ನಂದು ಕೋರ್ಸ್ ಕಂಪ್ಲೀಟ್ ಆದಮೇಲೆ ನಾನು ತುಂಬ ವರ್ಷ ಸಮುದ್ರದಲ್ಲಿ ಸಾಧಾರಣ ಏಳು ವರ್ಷ ಆ್ಯಸ್ ಎ ಡೆಕ್ ಹ್ಯಾಂಡ್ ಇಲ್ಲಿ ಮಾಡಿದೆ ನಾನು. Arabian stroke stroke Bay of Bengal, Lakshadweep, Andamans ಎಲ್ಲ ಫಿಶಿಂಗ್. ಮತ್ತು ನಾನು ಕ್ಯಾಪ್ಟನ್ಸಿ ಕಿಟ್ ಸರ್ಟಿಫಿಕೇಟ್ ನಾನು ಏಯ್ಟಿ ಸಿಕ್ಸಲ್ಲಿ ಆಯಿತು. ಅದು ನಾನು ಇಲ್ಲೇ ಲಕ್ಷದ್ವೀಪ್ ಎಲ್ಲ ಫಿಶಿಂಗ್ ಮಾಡ್ತಿದ್ದೆ. ಅಲ್ಲಿ ಹೋ ಅದಾದ ಮೇಲೆ ನಾನು ನೈಜೀರಿಯಾ ಹದಿನೆಂಟು ವರ್ಷ ಇದ್ದೆ ನಾನು. Two thou nineteen eighty six to two thousand four, two thousand ಈಗ ಇಪ್ಪತ್ತು ವರ್ಷ ನಾನು ಇಲ್ಲೇ ಇದ್ದೇನೆ, ನಾನು ಬೋಟ್ ಓನರ್ ಆಗಿ. ಹಾಗೆ ನನಗೊಂದು ಇಂಟ್ರೆಸ್ಟ್ ಆಯಿತು, ಯಾಕೆ ನಮ್ಮ ಮಕ್ಕಳನ್ನು ಹಾಕಬಾರ್ದು ಈ ಫಿಶರೀಸಿಗೆ ಅಂತೇಳಿ. ಆಗ ನನ್ನ ಮಗಳನ್ನೆಂತ ಅವಳು at the age of fourteen nine standard ಇರಬೇಕು. ಹಾಗೆ ನಾವು ಒಂದು ಸಮುದ್ರಕ್ಕೆ ಎತ್ಕೊಂಡು ಅವಳಿಗೆ ಸಹ ಬಂದ ಮೇಲೆ ಅವಳಿಗೆ ಇಂಟ್ರೆಸ್ಟ್ ಆಯಿತು, ಭಯಂಕರ ಇಂಟ್ರೆಸ್ಟ್ ಆಯಿತು. ಯಾಕಂದರೆ ಅವಳಿಗೆ ಸಹ ಮೇನ್ ಅಂದರೆ ಅಂತ ಸೀ ಸಿಕ್ನೆಸ್ ಇಲ್ಲ. ಹಾಗೆ ನನಗೆ ಭಯಂಕರ ಒಂದು ಕಾನ್ಫಿಡೆನ್ಸ್ ಆಯಿತು ಅವಳಿಗೆ, ಮತ್ತು ಇಂಟ್ರೆಸ್ಟ್ ಆಯಿತು. ಆ ಮೀನು ಸಿಗುವಾಗ ಜೋಸಿಲ್ಲವ, ಆ ಜೋಸ್ ಅಂದರೆ ನಮಗೆ ಅದು ಇದ್ದದ್ದೆಲ್ಲ ಮರ್ತೋಗ್ತದೆ. ಹಾಗೆ ಅವಳಿಗೇನೋ ಇಂಟ್ರೆಸ್ಟ್ ಆಗಿ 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 she know swimming also. ಹಾಗೆ ಅವಳು ನನ್ನ ಡ್ಯಾಡಿ ನಾನು ನೀರಿಗೆ ಹಾಕಿ ಹಾರು ಏನಾಗ್ತದೆ, ಅದು ಎಂಕರೇಜ್ ಕೊಟ್ಟು ಅವಳಿಗೊಂದು ಧೈರ್ಯ ಸಹ ಬಂತು. ಓಕೆ, ಡ್ಯಾಡಿ ಸಹ ನನಗೆ ಎಂಕರೇಜ್ ಮಾಡಿ, ಯಾಕಂದರೆ ಯಾರು ಫಾದರ್ ಪೇರೆಂಟ್ಸ್ ಅಷ್ಟು ಇದು ಡ್ಯಾರಿಂಗ್ ಆಗಿ ಮಾಡಲಿಕ್ಕಿಲ್ಲ. ನಾನು ಮಾಡಿದೆ ಓಕೆ, ಇಡೀ ನಮ್ಮ ಇದು ನನಗೆ ಮಾಮೂಲಿ ಅಲ್ಲ ಅಂತ ಅವಳು ನೀರಿಗೆ ಹಾರ್ತಿದ್ಲು, ಮಾಡ್ತಿಲ್ಲ ಅವಳ ಕೆಲಸ. ಹಾಗೆ ನನಗೆ ಕಾನ್ let me put her the fisheries. ಹಾಗೆ ನಾನು ಅವಳು ಕಾಲೇಜ್ ಫಿಶರೀಸ್ಗೆ ಅವಳು ಇದು ಮಾಡೋಕೆ ಅವ್ರಿಗೆ ಬ್ಯಾಚುಲರ್ ಯಾವುದು ಬಯಾಲಜಿ ಬೇಕು. ಹಾಗೆ ಬಯಾಲಜಿ ಅವಳು ಸೆಂಟ್ ಆಗ್ನೆಸಲ್ಲಿ ಮಾಡಿದ್ಲು. ಅದರ ನಂತರ ಇವಳಿಗೆ ಕಾಲೇಜ್ ಆಫ್ ಎಸ್ ಎಸ್ ಅವಳಿಗೆ ಬ್ಯಾಚುಲರ್ಸ್ ಆಯಿತು, ಮತ್ತು ಮಾಸ್ಟರ್ ಮಾಸ್ಟರ್ಸ್ ಆಗುವಾಗ ಈಗ ಒಂದು ಒಂಬತ್ತು ವರ್ಷ ಸಮುದ್ರಕ್ಕೆ ಅಂತ ಕೂಡ ಅದು ಸಹ ಮೇನ್ ಥಿಂಗ್ ನನ್ನೊಟ್ಟಿಗೆ ಅವಳು ರಾಣಿಗೆ ಬಲೆದು. ನಾವೊಂದು ಬೆಂಗ್ರದ ಬ ದೋಣಿ ಉಂಟು ಜೈ ವಿಕ್ರಾಂತ್ ಅಂತೇಳಿ, ಎಲ್ಲ ಕ್ರೂಸ್ ಏಳು ಅಂದರೆ ಆಯಿತು. ಯಾಕಂದರೆ ಅವರಿಗೆ ಎಣಿಸಲಿಲ್ಲ ಅವಳು ಅಷ್ಟು ಕೆಲಸ ಮಾಡ್ತಾಳೆ, ಪ್ಲಸ್ ಒಂದು ಫೀಮೇಲ್ ಆಗಿ ಗಂಡಸಿಗಿಂತ ಮೇಲಿಗಿಂತ ಒಂದು ಒಳ್ಳೆ ಕೆಲಸ ಮಾಡ್ತಾಳೆ, ವರ್ತಿ ಸಿ ವರ್ತಿ ಆಗೋಳು ಅವ್ರಿಗೆ ಸಹ ಖುಷಿ ಆಯಿತು. ತುಂಬ ಅವರ್ಸ್ ಎನ್ಕರೇಜ್ ಇವಳಿಗೆ ಸಹ ಭಾರಿ ಖುಷಿ ಆಯಿತು. ಒಂದು ಎಂಕರೇಜ್ಮೆಂಟ್ ಯಾರು ಬೇಕಲ್ಲ, ಅವ್ರಿಗೆ ಸಹ ಎಂತ ಖುಷಿ ಆಯಿತು ಅಂದರೆ, ಹುಡುಗನಿಗೆ ಇಷ್ಟು ಧೈರ್ಯ ಇಲ್ಲ, ಹೇಗೆ ಈ ಹುಡುಗಿಗೆ ಎಷ್ಟು ಧೈರ್ಯ ಬಂತು. ಅದು ಸಹ ಮಳೆಗಾಲದಲ್ಲಿ ಮೊನ್ನೆ ಒಂಬತ್ತು ದಿವಸ ರಫ್ ಆಗಿ ಸಮುದ್ರ, she can withstand with the water without any this thing. ಏನು ಎಷ್ಟು ಅಷ್ಟು ಕಾನ್ಫಿಡೆಂಟ್ ಅದು. ಆ ಕಾನ್ಫಿಡೆಂಟ್ ನನಗೊಂದು ಬೀಯಿಂಗ್ ಎ ಪೇರೆಂಟು ನನಗೆ ಸಹ ಒಂದು ಒಂದು ಹೆಮ್ಮೆಯ ವಿಷಯ ಅದು. ಗಂಡಸರು ಮಾಡದ ಕೆಲಸ ನಾವು ಒಂದು ಫಿಮೇಲ್ ಮಾಡೋದಂದರೆ ಅದು it is actually great thing. ಹಾಗೆ ನಾನು ಅಂತ ಹೇಳೋದು, ಯಾರಿಗೆ ಸಹ ಮಾಡಬೇಕಾದ್ರೆ ಅವರವ್ರ ಮಕ್ಕಳು ಎಂಕರೇಜ್ ಮಾಡಿ. ಈ ಫಿಮೇಲ ಮೇಲ ಭೇದ ಭಾವ ನನ್ನ ನನ್ನ ಮೇನ್ ನಾನು ಅವಳಿಗೆ ಹೇಳ್ತೇನೆ, don't feel about the male and female, all are human being ಅಷ್ಟೇ. All are human, don't have the category ಯಾವುದು you are I am a female, he is a male, you neglect, you are human beings, that is all. ಹಾಗೆ ಎಲ್ಲ ಹೇಳಿ ಅವಳಿಗೆ ಭಯಂಕರ ಕಾನ್ಫಿಡೆನ್ಸ್ ಮಾದ. She is ಅವಳಿಗೆ ಈಗ ಏನಿಲ್ಲ, ಆ ಹುಡುಗರು ನೋಡ್ದ ಹುಡುಗಿಯರು ನೋಡ್ದ, she doesn't have complex at all. ಹಾಗೆ ಅವಳಿಗೆ ಬಾರಿದ ನಾನೊಂದು ಪೇರೆಂಟಾಗಿ ನಾನು ತುಂಬ ಅವಳಿಗೆ ಪ್ರೋತ್ಸಾಹ ಕೊಟ್ಟೆ.
ಏನೆಲ್ಲ ಈಗ ಫಿಶಿಂಗಲ್ಲಿ ಈಗ ಬೋಟಲ್ಲಿ ಹೋಗಿ ಏನೆಲ್ಲ ಕೆಲಸ ಮಾಡ್ತಾರೆ ಫಿಶಿಂಗ್?
ಮೀನು ಬಲೆ ಎಳಿತಾಳೆ, ಮೀನು ಲೋಡ್ ಮಾಡುವಾಗ ಲೋಡ್ ಮಾಡ್ತಾಳೆ, ಹೆಲ್ಪ್ ಮಾಡ್ತಾಳೆ. ಸಾರ್ಟಿಂಗ್ ಮೀನು ನಿನ್ನೆ ಸಹ ನೋಡಿ ಎಟ್ಟಿ ಮೀನು ನಮ್ಮದು ಶ್ರಿಂಪ್ಸ್ ಇತ್ತು, ಆ ಸ್ಯಾಗ್ರಿಗೇಟ್ ಮಾಡಬೇಕಲ್ಲ, ಅದು ಸುಮ್ಮನಾಗಿ ತೆಗೊಂಡು ಬರಲಿಕ್ಕೆ ಆಗೋದಿಲ್ಲ. ಸ್ಯಾಗ್ರೇಟ್ ಮಾಡಿ we are having different different values of different different species. ಆ ಸೆಗ್ರೇಟ್ ಮಾಡೋದು ಹೆಲ್ಪ್ ಜನ ಬೇಕಲ್ಲಿ. She was helping all the things just like a male.
ಬಲೆಯಲ್ಲಿ ಸಾಕ್ತಾಳೆ.
ಬಲೆ ಸಹ ಬ ಹಾಕಲಿಕ್ಕೆಲ್ಲ ಜನ ಉಂಟು, ಹಾಕಿದ ಮೇಲೆ ಅದೆಲ್ಲ ಟೆಕ್ನಿಕ್ ನಾವೆಲ್ಲ ಸೊ ಈಗ ಟೆಕ್ನಿಕಲಿ ಇದು ಗೊತ್ತು ನಮಗೆ ಎಕ್ಸ್ಪೀರಿಯನ್ಸ್. ಎಲ್ಲಿ ಮೀನು ನೋಡ್ತೇವೆ, ಮೀನು ಯಾವ ಮೀನು ಯಾವ ಹೊಡಿಬೇಕೆಂತ ಅಂದ ಆ ಗಾಳಿ ನೋಡಿ ಹೊಡಿಬೇಕು, ಕರೆಂಟ್ ನೋಡಿ ಹೊಡಿಬೇಕು. ಅದಾದ ಮೇಲೆ ಮತ್ತೆಲ್ಲ ನಮ್ಮದು ಕೆಲಸ ಅಂದರೆ ಲೇಬರ್ನವ್ರಿಗೆ ಬಲೆ ಎಳಿಲಿಕ್ಕೆ ಅದೆಲ್ಲ ಮತ್ತು ಲೋಡಿಂಗ್ ಆಫ್ ಲೋ ಆಫ್ ಲೋ ಲೋಡ್ ಮಾಡಬೇಕು ದೋಣಿಗೆ. ನಮಗೊಂದು ಬಲೆದು ಓಡ ಅಂತ ಹೇಳಿದ್ರೆ ಅದು mother vessel which is having the net. ಅದರಂತ ಎರಡು ಕೊಂತಲ ಅಂತ ಹೇಳಿ which is having the ಕ್ಯಾರಿಯರ್ನಾಗೆ ಅದಕ್ಕೆ ಮೀನಾಗಿ ನಾವು ತಗೊಂಡು ಬರ್ತೇವೆ. ಹಾಗೆ ನಿನ್ನೆ ಸಹ ನಂಗೆ ಐದೂವರೆ ಟನ್ನು ಎಟ್ಟಿತ್ತು, ಯಾವುದು ಶ್ರಿಂಪ್ಸು ಐದೂವರೆ ಟನ್. ನಾನು ಎನ್ಸಿದ್ದು ನಾನು ಮೂರು ಗಂಟೆ ನಾಲ್ಕು ಗಂಟೆ ಅದು ನನಗೆ ಹತ್ತು ಐದೂವರೆ ಟನ್ ಅನ್ನೋರು ಮಂಜೇಶ್ವರ ಖಾಲಿ ಮಾಡಿದ್ದು. ಮಂಜೇಶ್ವರ ಸ್ವಲ್ಪ ಈ ಚಾನಲೆಲ್ಲ ಸರಿ ಇಲ್ಲ, ಈಗ ಎರಡು ಮೂರು ದಿವಸ ಕರೆಕ್ಟ್ ಆಗಿದೆ. ಅಲ್ಲಿ ಸಲ ಅಲ್ಲಿ ನಮ್ಗೆ ಯಾವಾಗ ಸಹ ಹೋಗ್ಬೋದು. ಅಲ್ಲಿ ನಿನ್ನೆ ಮನೆಗೆ ಬರೋ ರಾತ್ರಿ ಹನ್ನೊಂದು ಗಂಟೆ, ರಾತ್ರಿ ಹನ್ನೊಂದು ಗಂಟೆ ಆಗಿದೆ ಮಂಜೇಶ್ವರ ಇಲ್ಲಿ ಬಂದು ಮೀನು ಖಾಲಿ ಮಾಡಿ ಮನೆಗೆ ಹೋಗುವಾಗ.
ರಾತ್ರಿಗೆ?
ಪುನಃ ನಾನು ಇವತ್ತು ಹೋಗಲಿಲ್ಲ, ನನಗೆ ಸ್ವಲ್ಪ ಕೆಲಸ, ನಾನು ಹೋಗಲಿಲ್ಲ. ಆಗ ಈಗ ಹೋಗಿ ಹೋಗಿದ್ದಾರೆ, ಪುನಃ ಹೋಗಿದ್ದಾರೆ. ನಾಲ್ಕು ಗಂಟೆ ಎದ್ದು ನಮ್ಮ ದೋಣಿಯವರು ಹೋಗಿದ್ದಾರೆ.
ಹತ್ತು ವರ್ಷದಿಂದ ಮೀನುಗಾರಿಕೆಗೆ ತೆರಳುತ್ತಿರುವ ಪ್ರಾಪ್ತಿ, ಮಹಿಳೆಯರು ಸಮುದ್ರಕ್ಕೆ ಹೋಗಲು ಹಿಂಜರಿಕೆ ಬೇಡ, ಪ್ರೋತ್ಸಾಹ ಇದ್ದರೆ ಎಲ್ಲವೂ ಸಾಧ್ಯ ಎಂದು ಹೇಳುತ್ತಾರೆ.
ಅರೌಂಡ್ ಟೆನ್ ಇಯರ್ಸ್ ಬ್ಯಾಕ್ ನಾನು ಫಿಶಿಂಗ್ ಹೋಗ್ತಾ ಇದ್ದೇನೆ. ಅಂದರೆ ಆಗ ಅಷ್ಟು ಗೊತ್ತಿರಲಿಲ್ಲ. ಆಗ ನನ್ನ ಡ್ಯಾಡಿಗೆ ಬೋಟ್ ಇತ್ತು, ಸೊ ಸ್ವಲ್ಪ ಇಂಟ್ರೆಸ್ಟ್ ಡೆವಲಪ್ ಆಗ್ತಾ ಇತ್ತು. ಅವ್ರು ನಂಗೆ ಹೀಗೇ ಸ್ವಲ್ಪ ಬೋಟ್ ತೋರಿಸಲಿಕ್ಕೆ, "See, this looks like this, ಹೀಗೆ ಬೋಟ್ ಉಂಟಾ" ಅಂತ. ಸೊ ಹಾಗೆ ಸ್ವಲ್ಪ ಸ್ವಲ್ಪ ಇಂಟ್ರೆಸ್ಟ್ ಡೆವಲಪ್ ಆಗಿ ಆಗಿ ಒಂದೆರಡು ಟ್ರಿಪ್ ಹೋಗಿದ್ದೆ ಅರೌಂಡ್ ಟ್ವೆಲ್ ತರ್ಟೀನ್ ಇಯರ್ಸ್ ಇರುವಾಗ. ಮತ್ತೆ ಮತ್ತೆ ಇಂಟ್ರೆಸ್ಟ್ ಜಾಸ್ತಿ ಆಗಿ ಮತ್ತೆ ನಾನು ರಾಣಿ ಬಲೆಗೆ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದು it is even more interesting than purse seine. So ಅದರಲ್ಲಿ ನನಗೆ ಜಾಸ್ತಿ ಎಂಜಾಯ್ ಆಗ್ತಿತ್ತು. ಮತ್ತು ಫಿಫ್ಟೀನ್ ಇಯರ್ಸಲ್ಲೇ I had decided ನಾನು ಫಿಶರೀಸ್ ಅಂತಲೇ ಟೇಕಪ್ ಮಾಡ್ತೇನಂತ as my education. So P U C ಆದ ನಂತರ I wrote my C E T and I got into Fisheries College, Mangalore. ಮತ್ತು ಈಗ ಕರೆಂಟ್ಲಿ ನಾನು ಬ್ಯಾಚುಲರ್ಸ್ ಆಗಿ ಮಾಸ್ಟರ್ಸ್ ಫೈನಲ್ ಇಯರಲ್ಲಿದ್ದೇನೆ ನಾನೀಗ.
ಹ್ಮ್, ಈ ನಿಮಗೆ ಹೆದರಿಕೆ ಅನಿಸೋದಿಲ್ಲ?
ಇಲ್ಲ ಇಲ್ಲ, ನನಗೆ ಸ್ಟಾರ್ಟಿಂಗಲ್ಲಿ ನಾನು ಎನಿಸಿದ್ದೆ ಮೇ ಬಿ ನನಗೆ ಸಿ ಸಿಕ್ನೆಸ್ ಇರ್ಬೋದು ಅಂತ. ಬಟ್ ನೋ, ನನಗೆ ಒಂದು ಸರ್ತಿ ಸಹ ನನಗೆ ಸಿ ಸಿಕ್ನೆಸ್ ಅಂತೂ ಆಗಲಿಲ್ಲ. ನನಗೆ ಇನ್ಫ್ಯಾಕ್ಟ್ I enjoy ಅದು ರೋಲಿಂಗ್ ಆಗಲಿ, ಪಿಚ್ಚಿಂಗ್ ಆಗಲಿ, I enjoy all the times. I don't have any sea sickness. ನನಗೆ ಏನೂ ಪ್ರಾಬ್ಲಮ್ಸ್ ಆಗೋದಿಲ್ಲ.
ಮತ್ತು.
ಅದು ಎಕ್ಸ್ಪೀರಿಯನ್ಸ್ ಬೈ ಸೀಯಿಂಗ್. ನನಗೆ ಅಷ್ಟು ಇಲ್ಲ, ನನ್ನ ಫಾದರ್ ಹತ್ರ ಉಂಟು. ಆ್ಯಂಡ್ ಈಗ ಬೋಟಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ, ಎಲ್ಲರ ಹತ್ರ ಎಕ್ಸ್ಪೀರಿಯನ್ಸ್ ಉಂಟು. ಅವರಿಗೆ ನೋಡಿದರೆ, ನೀರಿದು ಮೂವ್ಮೆಂಟ್ ನೋಡಿದರೆ ಅವ್ರಿಗೆ ಗೊತ್ತಾಗ್ತದೆ what type of fish ಉಂಟು. ಯಾವುದು ಬೂತಾಯಿ ಆದರೆ ಆ ಐದು ಪ್ಲೇಸಲ್ಲಿ ಬೂತಾಯಿ ಉಂಟು, ಅವ್ರಿಗೆ ಗೊತ್ತಾಗ್ತದೆ. ಅದು ಬೈ ಎಕ್ಸ್ಪೀರಿಯನ್ಸ್.
ಮತ್ತು ಈಗ ಬೋಟ್ನಲ್ಲಿ ಹೋಗಿ ಒಂದು ಕೆಲವರು ಒಂದು ದಿನದಲ್ಲಿ ವಾಪಸ್ ಬರ್ತಾರೆ.
ಹ್ಞೂ ಹೌದು.
ಸೊ ಕೆಲವರು ತುಂಬ ದಿನ ಅಲ್ಲೇ ಒಂದು ವಾರ ಆ ಥರ ಫಿಫ್ಟೀನ್ ಡೇಸ್ ಆಗಿರ್ತಾರೆ.
ಹಾಂ, ಹೌದು ಹೌದು.
ನೀವು ಯಾವ ರೀತಿ?
ನಾನು ಇದು ರಾಣಿ ಬಲೆ ಉಂಟಲ್ಲ, ಅದು ಬೆಳಿಗ್ಗೆ ಒಂದು ನಾಲ್ಕೂವರೆ ಆರ್ ಫೈವ್ ಥರ್ಟಿ ಹಾಗೆ ಹೊರಟ್ರೆ, ಕ್ಯಾಚ್ ಇದ್ದರೆ ಜಾಸ್ತಿ ಬೇಗ ಬರ್ತೇವೆ ಅದೇ ಟೈಮ್.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಕ್ಯಾಚ್ ಕಮ್ಮಿ ಇದ್ದರೆ ಒಂದು ಎರಡು ಸರ್ತಿ ಬಲೆ ಹೊಡಿತಾರೆ.
ಹ್ಞೂ ಹ್ಞೂ
ಅದಾದ ನಂತರ ಒಂದು ಮಧ್ಯಾಹ್ನ ಆರ್ ಸಮ್ಟೈಮ್ಸ್ ತುಂಬ ಕ್ಯಾಚ್ ಇದ್ದರೆ ಮತ್ತೆ ಅದು ಖಾಲಿ ಮಾಡುವಾಗ ಮಾಡುವಾಗ ಸಾಯಂಕಾಲ ರಾತ್ರಿ ಆಗ್ತದೆ.
ಹ್ಞೂ ಹ್ಞೂ
ಸೊ ಈಗ ದೊಡ್ಡ ಪರ್ಸಿನಲ್ಲಿ ಆದರೆ ಸಿಂಗಲ್ ಡೇ ಉಂಟು ಫಿಶಿಂಗ್, ಮಲ್ಟಿ ಡೇ ಫಿಶಿಂಗ್ ಸಹ ಉಂಟು.
ಹ್ಞೂ ಹ್ಞೂ.
ಸೊ ನಾನು ಸಿಂಗಲ್ ಡೇ ಫಿಶಿಂಗಿಗೆ ಸಹ ಹೋಗಿದ್ದೇನೆ, ಮತ್ತು ಒಂದು ಸರ್ತಿ ಮಲ್ಟಿ ಡೇ ಸಹ ಹೋಗಿದ್ದೇನೆ.